ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 7ನೇ ತರಗತಿಯ ಮೂರನೇ ಪಾಠವಾದಂತಹ ದತ್ತಾಂಶಗಳ ನಿರ್ವಹಣೆ ಈ ಪಾಠದ ಅಭ್ಯಾಸ 3.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಒಟ್ಟು 4 ಪ್ರಶ್ನೆಗಳಿದ್ದಾವೆ. ಈ ಎರಡನೇ ಪ್ರಶ್ನೆಯಲ್ಲಿ ಇವತ್ತಿನ ದಿವಸ 2 ಪ್ರಶ್ನೆಗಳಿಗೆ ಉತ್ತರಗಳನ್ನ ತಿಳಿದುಕೊಳ್ಳೋಣ. ಇನ್ನೆರಡು ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ಉತ್ತರಗಳನ್ನ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಪ್ರಶ್ನೆಯನ್ನ ಪ್ರಾರಂಭ ಮಾಡ್ತಾ ಇದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಮುಂದೆ ನೀಡಿರುವ ತರಗತಿ ಮೌಲ್ಯಮಾಪನದ ಅಂಕಗಳಿಗೆ ಕೋಷ್ಟಕ ರಚಿಸಿ. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ ಅಂಕಗಳನ್ನ ಕೊಟ್ಟಿದ್ದಾರೆ, ಹಾಗಾದ್ರೆ ಮಾರ್ಕಸ್ ಅನ್ನ ಕೊಟ್ಟಿದ್ದಾರೆ. ಇವುಗಳಿಗೆ ಏನನ್ನ ಮಾಡಬೇಕಾಗಿದೆ, ನಾನು ಒಂದು ಕೋಷ್ಟಕವನ್ನ ರಚನೆ ಮಾಡಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಅಂಕಗಳು ಹೇಗಿದಾವೆ ನೋಡಿ. 4, 6, 7, 5, 3, 5, 4, 5, 2, 6, 2, 5, 1, 9, 6, 5, 8, 4, 6 ಮತ್ತು 7. ಹಾಗಾದ್ರೆ ಈ ಅಂಕಗಳಿಗೆ ನಾ ಏನನ್ನು ಮಾಡಬೇಕಾಗಿದೆ, ಕೋಷ್ಟಕವನ್ನ ರಚನೆ ಮಾಡಬೇಕಾಗಿದೆ. ಹಾಗಾಗಿ ಮೊದಲನೇದಾಗಿ ಇಲ್ಲಿ ಏನು ಬರ್ತಾ ಇದೆ, ಅಂಕಗಳು, ಹೌದಾ? ಆಮೇಲೆ ಇಲ್ಲಿ ಏನು ಬರ್ತಾ ಇದೆ ಅಂದ್ರೆ ಆವೃತ್ತಿ ಅಂತೇಳಿ ಬರ್ತಾ ಇದೆ. ಹಾಗಾದ್ರೆ ಅಂಕಗಳು ಯಾವ ಸಂಖ್ಯೆಯಿಂದ ಯಾವ ಸಂಖ್ಯೆದವರೆಗೆ ಅದಾವ ಅಂದಾಗ ಇಲ್ಲಿ ಅತಿ ಚಿಕ್ಕ ಸಂಖ್ಯೆ 1 ಇದೆ, ಅತಿ ದೊಡ್ಡ ಸಂಖ್ಯೆ ಯಾವ್ದಿದೆ 9 ಇರುವುದರಿಂದ ನಾವು ಆವೃತ್ತಿಯನ್ನ 1ರಿಂದ 9ರವರೆಗೆ ಬರ್ಕೋಬೇಕು. 1, 2, 3, 4, 5, 6, 7, 8, 9. ಹೌದಾ? ಈಗ ನೋಡಿ, 1, 2, 3, 4, 5, 6, 7, 8, 9. ಈ ರೀತಿಯಲ್ಲಿ ನಾವೇನನ್ನ ಮಾಡಿದ್ದೇವೆ ಅಂದಾಗ ಕೋಷ್ಟಕವನ್ನ ರಚನೆ ಮಾಡಿದ್ದೇವೆ. ಇದು ಅಂಕಗಳನ್ನ ಬರೆದುಕೊಂಡಿದ್ದೇವೆ. ಇನ್ನು ಆವೃತ್ತಿ ಅಂದಾಗ ಇಲ್ಲಿ ಒಂದು ಅಂಕವನ್ನು ಪಡೆದುಕೊಂಡಂತಹ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಅಂತೇಳಿ ನಾವು ತಿಳ್ಕೊಬೇಕು. ಹಾಗಾದ್ರೆ ನೋಡಿ, ಹಾಗಾದ್ರೆ ಒಂದ್ ಎರಡು ಸಲ ಇದೆ, ಒಂದು ಒಂದ್ ಸಲ ಮಾತ್ರ ಇದೆ. ಹಾಗಾಗಿ ಒಂದು ಮಾರ್ಕಸ್ ಅನ್ನ ತೆಗೆದುಕೊಂಡಂತ ವಿದ್ಯಾರ್ಥಿ ಒಬ್ಬನೇ ಇದ್ದಾನೆ. ಆಮೇಲೆ 2 ಅಂಕಗಳನ್ನ ಪಡೆದಂತವರು, 2 2. ಹಾಗಾದ್ರೆ ಎರಡು ಸಲ ಇದಾವೆ, ಎರಡು ಸಲ ಎರಡು ಮಾರ್ಕಸ್ ತೆಗೆದುಕೊಂಡವರು ಇಬ್ಬರಿದ್ದಾರೆ. ಅದೇ ರೀತಿಯಲ್ಲಿ 3 3 ಒಂದ್ ಕಡೆ ಇದೆ, ಮತ್ತೆ ಇಲ್ಲಿ ಕೂಡ ಮೂರಿಲ್ಲ. ಹಾಗಾಗಿ 3 ಕೂಡ ಏನಾಗ್ತಾ ಇದೆ? 1. ಹೌದಾ? ಇನ್ನು 4 ಮಾರ್ಕಸ್ ತೆಗೆದುಕೊಂಡಂತಹ ವಿದ್ಯಾರ್ಥಿಗಳು 1 2 3. ಎಷ್ಟು ಜನ ಇದ್ದಾರೆ? 3 ಜನ ಇದ್ದಾರೆ. ಅಂದ್ರೆ 3 ಸಲ ಇದೆ, ಅರ್ಥ ಮಾಡ್ಕೋಬಹುದು. ಇನ್ನು 5, 1 2 3 4 5. ಎರಡು ಸಲ ಇದೆ, 5 ಸಲ. ಆಮೇಲೆ 6, 1 2 3 4. ಎರಡು ಸಲ ಇದಾವೆ, 4 ಸಲ ಇದಾವೆ. ಆಮೇಲೆ 7, 1 2. ಹೌದಾ? ಆಮೇಲೆ 8, 8ನೇ ವೀಕ್ಷಣೆ ಮಾಡಿದಾಗ 8 ಒಂದೇ ಸಲ ಇದೆ, ಅಂದ್ರೆ 8 ಮಾರ್ಕಸ್ ಅನ್ನು ತೆಗೆದುಕೊಂಡಂತ ವಿದ್ಯಾರ್ಥಿ ಒಬ್ಬ ಇದ್ದಾನೆ. ಅದಾದ್ಮೇಲೆ 9 ಎರಡು ಸಲ ಇದೆ, ಒಂದ್ ಸಲ ಮಾತ್ರ ಇದೆ. ಹಾಗಾದ್ರೆ ಮುಂದೆ ನೀಡಿರುವ ತರಗತಿಯ ಮೌಲ್ಯಮಾಪನದ ಕೋಷ್ಟಕ ಅಂಕಗಳಿಗೆ ನಾವು ಈ ರೀತಿಯಾಗಿ ಏನ್ ಮಾಡಿದ್ದೇವೆ? ಕೋಷ್ಟಕವನ್ನ ರಚನೆ ಮಾಡಿದ್ದೇವೆ. ಹಾಗಾದ್ರೆ 1 ಮಾರ್ಕಸ್ ತೆಗೆದುಕೊಂಡವರು ಒಬ್ಬರಿದ್ದಾರೆ, 2 ಮಾರ್ಕಸ್ ತೆಗೆದುಕೊಂಡವರು ಇಬ್ಬರಿದ್ದಾರೆ, 3 ಮಾರ್ಕಸ್ ತೆಗೆದುಕೊಂಡವರು ಒಬ್ಬರಿದ್ದಾರೆ, 4 ಮಾರ್ಕಸ್ ತೆಗೆದುಕೊಂಡವರು 3 ಜನ ಇದ್ದಾರೆ, 5 ಮಾರ್ಕಸ್ ತೆಗೆದುಕೊಂಡವರು 5 ಜನ ಇದ್ದಾರೆ. ಈ ರೀತಿಯಾಗಿ ನಾವೇನ್ ಮಾಡಿದ್ದೇವೆ? ಕೋಷ್ಟಕವನ್ನ ರಚನೆ ಮಾಡಿದ್ದೇವೆ. ಮೊದಲನೇ ಒಂದು ಕೋಷ್ಟಕ ರಚಿಸಿ ಅನ್ನೋದನ್ನ ನಾವು ಈ ರೀತಿಯಾಗಿ ಕೋಷ್ಟಕ ರಚನೆ ಮಾಡಿದ್ದಾಗಿದೆ. ಇನ್ನು ಮುಂದಿನದಾಗಿ ಇವೆರಡು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋಣ. ಯಾವ ಸಂಖ್ಯೆಯು ಅತ್ಯಂತ ದೊಡ್ಡದಾಗಿದೆ? ಹಾಗಾದ್ರೆ ಕೊಟ್ಟಂತಹ ಸಂಖ್ಯೆಯಲ್ಲಿ ಯಾವ ಸಂಖ್ಯೆ ಅತ್ಯಂತ ದೊಡ್ಡದಾಗಿದೆ ಅಂತ ವಿಚಾರ ಮಾಡಿದಾಗ ಯಾವ ಸಂಖ್ಯೆ ದೊಡ್ಡದಾಗಿದೆ? 9 ದೊಡ್ಡದಾಗಿದೆ. ಹಾಗಾಗಿ ದೊಡ್ಡ ಸಂಖ್ಯೆ 9. ಹೌದಾ? ದೊಡ್ಡ ಸಂಖ್ಯೆ ಯಾವ್ದಾಗಿದೆ? 9 ಅಂತ ಬರೀಬಹುದು. ಅದೇ ರೀತಿಯಲ್ಲಿ ಎರಡನೇ ಪ್ರಶ್ನೆಯ ಉತ್ತರ, ಯಾವ ಸಂಖ್ಯೆಯು ಅತ್ಯಂತ ಚಿಕ್ಕದಾಗಿದೆ? ಹಾಗಾಗಿ ಚಿಕ್ಕ ಸಂಖ್ಯೆ, ಚಿಕ್ಕ ಸಂಖ್ಯೆ ಯಾವುದಂದ್ರೆ 1. ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದಾಗಿದೆ? 1. ಈ ರೀತಿಯಾಗಿ ನಾವು ಕೋಷ್ಟಕವನ್ನು ರಚಿಸಿದ್ದೇವೆ. ಆಮೇಲೆ ಒಂದನೇ ಪ್ರಶ್ನೆಗೆ ಉತ್ತರ ಮತ್ತು ಎರಡನೇ ಪ್ರಶ್ನೆಗೆ ಉತ್ತರವನ್ನ ನಾವು ಇಲ್ಲಿ ಕಂಡುಹಿಡಿದಿದ್ದೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇದೇ ಪ್ರಶ್ನೆಯ 3 ಮತ್ತು 4ನೇ ಪ್ರಶ್ನೆಯ ಲೆಕ್ಕಗಳಿಗೆ ಉತ್ತರಗಳನ್ನ ಕಂಡುಹಿಡಿಯೋಣ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.